ನಿವೃತ್ತಿ ಆದಂಥ ಕಾರ್ಯಕರ್ತೆಯರು ಇವರು ನಮ್ಮ ಈಗಿನ ಅಧ್ಯಕ್ಷರು ಗಾಯತ್ರಿ ಅಂತ. ಇವರಿಬ್ಬರು ನಮ್ಮ ಸಹಾಯಕಿಯರು, ಮೊದಲಿನಿಂದ ದುಡ್ದಂಥವರು. ಇವರು ಫಸ್ಟ್ ಬ್ಯಾಚರು, ಅವರು ಸೆಕೆಂಡ್ ಬ್ಯಾಚ್ನವರು. ಎಪ್ಪತ್ತೇಳರಲ್ಲಿ ಚಿಕ್ಕಬಳ್ಳಾಪುರ ತಾಲೂಕಲ್ಲಿ ಅಂಗನವಾಡಿಗಳು ಪ್ರಾರಂಭ ಆಯಿತು. ಆವಾಗಿಂದ ನೂರು ರೂಪಾಯಿ ಗೌರವಧನಕ್ಕೆ, ಐವತ್ತು ರೂಪಾಯಿ ಗೌರವಧನಕ್ಕೆ ಸಹಾಯಕಿಯರು, ನೂರು ರೂಪಾಯಿ ಗೌರವಧನಕ್ಕೆ ಕಾರ್ಯಕರ್ತೆಯರು ದುಡಿದ್ವಿ. ಎಲ್ಲ ದುಡಿತಾ ಇದ್ವಿ. ಹಾಗೆ ಒಂದು ಸಾವಿರ ಎರಡು ಸಾವಿರ ಜಾಸ್ತಿ ಆಗಿ ಎರಡು ಸಾವಿರದ ಹನ್ನೊಂದಕ್ಕೆ ಮೂರು ಸಾವಿರ ರೂಪಾಯಿ ಗೌರವಧನ ಕಾರ್ಯಕರ್ತರಿಗೆ, ಒಂದೂವರೆ ಸಾವಿರ ರೂಪಾಯಿ ಸಹಾಯಕಿಯರಿಗೆ ಆಯಿತು. ಆಗ ಯಡಿಯೂರಪ್ಪ ಅವ್ರ ಸರ್ಕಾರ ಇದ್ದಂಥ ಸಮಯದಲ್ಲಿ ನಮಗೆ ನಿವೃತ್ತಿ ಒಂದು ಕೊಡಬೇಕು ಅಂತ ನಾವು ಕೇಳ್ತಾ ಇದ್ದಿದ್ದಕ್ಕೆ ಅವರು ಒಂದು ನಿವೃತ್ತಿ ಅಂತ ಮಾಡಿದ್ರು. ಆವಾಗ ನಿವೃತ್ತಿ ವೇತನ ಕೊಡೋಕ್ಕಾಗಲ್ಲ ನಿಮಗೆ ಅಂತ ಹೇಳಿ ಒಂದು ಇಡಿಗಂಟು ಅಂತ ಮಾಡಿದ್ರು. ಐವತ್ತು ಸಾವಿರ ಕಾರ್ಯಕರ್ತೆಯರಿಗೆ, ಮೂವತ್ತು ಸಾವಿರ ಸಹಾಯಕಿಯರಿಗೆ ಅಂತ ಮಾಡಿ ಅದನ್ನು ಕೊಟ್ಬಿಟ್ಟು ಆವಾಗ ಅರವತ್ತು ವರ್ಷ ತುಂಬಿದಂಥ ಎಲ್ಲ ಕಾರ್ಯಕರ್ತರು ಮತ್ತು ಸಹಾಯಕಿಯರನ್ನ ರಾಜ್ಯ ವ್ಯಾಪ್ತಿ ನಿವೃತ್ತಿಯನ್ನು ಗೊಳಿಸಿದ್ರು. ನಂತರ ಏನಾಯಿತು ಅಂದರೆ ಎನ್ ಪಿ ಎಸ್ನ ಜಾರಿಗೊಳಿಸಿದ್ರು. ಆಗ ಜಾರಿಗೊಳಿಸಿದ ಸಂದರ್ಭದಲ್ಲಿ ಹದಿನಾರಕ್ಕೆ ಎನ್ ಪಿ ಎಸ್ ನಿಂತೋಯ್ತು. ಆ ಎನ್ ಪಿ ಎಸ್ ಅಲ್ಲಿನೂ ತುಂಬ ತಾರತಮ್ಯ ಆಯಿತು. ಹತ್ತು ವರ್ಷ ಸೇವೆ ಮಾಡಿದವ್ರಿಗೆ ಅರವತ್ತು ಸಾವಿರ ಎಪ್ಪತ್ತು ಸಾವಿರ ಬಂತು. ಮೂವತ್ತು ವರ್ಷ ನಲವತ್ತು ವರ್ಷ ಸೇವೆ ಮಾಡಿದವ್ರಿಗೆ ಎಂಬತ್ತು ಸಾವಿರ ಎಂಬತ್ತೈದು ಸಾವಿರ. ಕೊನೆ ಲಾಸ್ಟ್ ಅಂದರೆ ಎನ್ ಪಿ ಎಸ್ ಅಲ್ಲಿ ಬಂದಂಥ ಹಣ ಎಂಬತ್ತೊಂಬತ್ತು ಸಾವಿರದವರೆಗೂ ಮಾತ್ರ ಬಂತು. ಆದರೆ ಇಷ್ಟು ವರ್ಷ ದುಡಿದಂಥ ಕಾರ್ಯಕರ್ತೆಯರಿಗೆ ತುಂಬ ಏನೂ ಇಲ್ಲದೆ ಜೀವನದಲ್ಲಿ ಕಷ್ಟಪಡುವಂಥ ಪರಿಸ್ಥಿತಿ ಬಂತು. ಇದೆಲ್ಲದರ ಮಧ್ಯೆ ಏನಾಯಿತು ಅಂದರೆ ಸುಪ್ರೀಂ ಕೋರ್ಟಲ್ಲಿ ಒಂದು ಆದೇಶವನ್ನು ಮಾಡಿದ್ರು. ಏನಂತ ಅಂದರೆ ಎರಡು ಸಾವಿರದ ಒಂಬೈನೂರ ಎಪ್ಪತ್ತೆರಡರಿಂದ ಯಾರು ಕೆಲಸ ಮಾಡ್ತಾ ಇರ್ತಾರೋ, ಐದು ವರ್ಷ ಕೆಲಸ ಸೆಲ್ ಸೇವೆ ಸಲ್ಲಿಸಿದಂಥ ಎಲ್ಲರಿಗೂ ನೀವು ಈ ಪಿಂಚಣಿ ಇದಿದೆ ಇಲ್ಲ, ಉಪಧನ ಏನಿದೆ ಗ್ರ್ಯಾಚ್ಯುಟಿ ಹಣವನ್ನು ಕೊಡಬೇಕು ಅಂತ ಮಾಡಿದ್ರು. ಆಗ ಎರಡು ಸಾವಿರದ ಹನ್ನೊಂದು ಹನ್ನೆರಡರಲ್ಲಿ ನಿವೃತ್ತಿ ಆದವ್ರಿಗೆಲ್ಲ ಕೊಡಬೇಕು ಅಂತ ನಾವು ಬೇಕಾದಷ್ಟು ಸಭೆಗಳನ್ನು ಮಾಡಿದ್ವಿ. ನಮ್ಮ ಮಿನಿಸ್ಟ್ರು ಸಭೆ ಮಾಡಿದ್ರು. ನಮ್ಮ ಮುಖ್ಯ ಕಾರ್ಯನಿರ್ ಮುಖ್ಯ ಕಾರ್ಯದರ್ಶಿಗಳಾದಂಥ ಮೂರು ಜನ ಕಾರ್ಯದರ್ಶಿಗಳು ಬದಲಾವಣೆ ಆಯಿತು. ಅವರು ಎಲ್ಲ ಮಾಡಿದ್ರು. ಅವರು ಅದನ್ನು ನಿಮಗೆ ಕೊಡ್ತೀವಿ ಅಂತ ಭರವಸೆ ಕೂಡ ಕೊಟ್ಟರು. ಆವಾಗ ನಾವು ಒಂದು ದೊಡ್ಡ ಮೂರು ಸಂಘಟನೆಗಳು ನಾವು ಒಂದಾದ್ವಿ. ಒಂದಾಗ್ಬಿಟ್ಟು ಒಂದು ಬೃಹತ್ ಮಟ್ಟದಲ್ಲಿ ಮುಷ್ಕರವನ್ನು ಬೆಂಗಳೂರಲ್ಲಿ ಮಾಡಿದ್ವಿ. ಅದೆಲ್ಲ ಆಯಿತು, ಕೊಡ್ತಾರೆ ಅಂತ ಪಾಪ ನಾವು ಎಲ್ಲ ಹೆಣ್ಮಕ್ಳಿಗೂ ಹೇಳಿದ್ವಿ, ಬರೀ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಕೊಡೋದಲ್ಲ, ಹನ್ನೊಂದರಿಂದನೂ ಕೊಡ್ತಾರೆ, ನೀವು ನಿಮಗೂ ಏನೋ ಒಂದು ನಾಲ್ಕು ಕಾಸು ಬರುತ್ತೆ ಅಂತ. ಏಕೆಂದರೆ ಎಲ್ಲರೂ ಕಷ್ಟದಲ್ಲಿದ್ದಾರೆ ಈಗ. ಅದು ಕೆಲವ್ರಿಗೆ ದುಡ್ಡು ಬಂದ ತಕ್ಷಣ ಅನಾರೋಗ್ಯ ಆಯಿತು, ಮಕ್ಕಳು ತಗೊಂಡ್ಬಿಟ್ರು, ಏನೋ ಆಯಿತು, ಇವತ್ತು ಅವ್ರು ನೋಡೋರು ಇಲ್ಲದೆ ಆಗ್ಬಿಟ್ಟಿದ್ದಾರೆ. ಈ ಉಪಧನವನ್ನು ಇವ್ರು ಏನು ಮಾಡಿದ್ದಾರೆ ಅಂದರೆ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕಕ್ಕೆ ಅಂತ ಮಾಡಿಬಿಟ್ಟು ಮೂವತ್ತೊಂಬತ್ತು ಕೋಟಿ ತೆಗೆದಿದ್ದೀವಿ ನಾವು ಅಂತ ಹೇಳಿಬಿಟ್ಟು ಇಪ್ಪತ್ತ್ಮೂರು ಏಪ್ರಿಲಿಂದ ಇಪ್ಪತ್ನಾಲ್ಕು ಮಾರ್ಚ್ವರೆಗೆ ಕೊಡೋಕ್ಕೆ ಶುರು ಮಾಡಿಬಿಟ್ರು. ನಮ್ಗೆ ಏನು ಹೇಳಿದ್ರು ನಮ್ಮ ಮಂತ್ರಿಗಳು ಅಂದರೆ, ನಮ್ಮ ಮುಷ್ಕರದಲ್ಲಿ ಬಂದು ಇಪ್ಪತ್ತೇಳನೇ ತಾರೀಕು ಅಥವಾ ಇಪ್ಪತ್ತೆಂಟನೇ ತಾರೀಕು ಮಾರ್ಚಲ್ಲಿ ನಿಮ್ಮನ್ನೆಲ್ಲ ಸಂಘಟನೆಗಳೆಲ್ಲ ಸಂಘಟನೆಗಳನ್ನ ಒಂದು ಸಭೆ ಕರಿತೀವಿ, ಆ ಸಭೆಯಲ್ಲಿ ನಿಮ್ಮನ್ನು ಸಿ ಎಂ ಹತ್ರ ಮಾತಾಡಿಸ್ತೀವಿ, ಆಗ ಖಂಡಿತ ನಿಮ್ಗೆ ಕೊಡ್ತೀನಿ, ನಿಮ್ಮನ್ನೆಲ್ಲ ನೋಡಿದ್ರೆ ನನಗೂ ಮಮಕಾರ ಇದೆ, ನಾನು ಒಬ್ಬ ಮಹಿಳೆ ಅಲ್ವಾ ಅಂತ ಏನೋ ಪಾಪ ಅವ್ರಿಗೆ ಏನೇನು ಬೇಕೋ ಅದೆಲ್ಲ ಹೇಳ್ಬಿಟ್ಟು ಕೊಟ್ಟೋದ್ರು. ಅದೇ ಆಸೆಯಲ್ಲಿ ನಾವು ಇಪ್ಪತ್ತೇಳು ಆಗೋಯ್ತು, ಮೀಟಿಂಗೇ ಕರೀಲಿಲ್ಲ, ಇಪ್ಪತ್ತೆಂಟಾಯಿತು, ಮೀಟಿಂಗೇ ಕರೀಲಿಲ್ಲ. ನಾವು ಎಲ್ಲ ಸಂಘಟನೆಯವರು ಮಾತಾಡಿ ಕೇಳಿದ್ವಿ, ಯಾಕೆ ಕರೆದಿಲ್ಲ ಅಂದರೆ ಇಪ್ಪತ್ತೆಂಟನೇ ತಾರೀಕು ಸಾಯಂಕಾಲಕ್ಕೆ ಮೂವತ್ತೊಂಬತ್ತು ಕೋಟಿನ ಬಿಡುಗಡೆ ಮಾಡಿಬಿಟ್ಟು ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಏನು ನಿವೃತ್ತಿ ಆಗಿದ್ರು ಅವ್ರಿಗೆ ಮಾತ್ರ ಉಪಧನವನ್ನು ಕೊಡೋಕ್ಕೆ ಆದೇಶವನ್ನು ಮಾಡಿಬಿಟ್ಟಿದೆ. ಈಗ ಏನಾಗಿದೆ ಅಂದರೆ, ಒಂದೇ ವರ್ಷದವರು ಮಾತ್ರ ಈ ಹಣ ಸಿಕ್ಕಿದೆ. ಈ ನಲವತ್ತು ವರ್ಷ, ನಲವತ್ತೈದು ವರ್ಷ, ಐವತ್ತು ವರ್ಷ, ಇದು ನಮ್ಮ ಯೋಜನೆ ಆಗಿ ಐವತ್ತು ವರ್ಷ ಆಯಿತು. ಈ ಎಪ್ಪತ್ತೈದು ಇಪ್ಪತ್ತ ಎಪ್ಪತ್ತೈದರಿಂದ ಇಪ್ಪತ್ತೈದಕ್ಕೆ ಐವತ್ತು ವರ್ಷ ಆಗಿದೆ. ಆದರೆ ಯಾರು ಕಣ್ಬಿಟ್ಟು ನೋಡುವಂಥ ಪರಿಸ್ಥಿತಿಗೆ ಹೋಗಿಲ್ಲ. ಅಂಗನವಾಡಿ ಕಾರ್ಯಕರ್ತರು ಇಕ್ಕಟ್ಟಲ್ಲಿ ಸಿಕ್ಕಾಕೊಂಡಿದ್ದಾರೆ. ಅದರಿಂದ ನಾವೇನು ಮಾಡಿದ್ದೀವಿ ಅಂದರೆ, ನಾವು ಒಗ್ಗಟ್ಟು ಒಗ್ಗಟ್ಟಾಗಿ ಒಂದು ಮುಷ್ಕರವನ್ನು ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ಫೆಬ್ರವರಿ ನಾಳೆ ಜೂನ್ ನಾಲ್ಕನೇ ತಾರೀಕು ನಮ್ಮ ಫ್ರೀಡಂ ಪಾರ್ಕಲ್ಲಿ ಎಲ್ಲ ರಾಜ್ಯದ ಎಲ್ಲ ನಿವೃತ್ತಿಯಾದಂಥ ಕಾರ್ಯಕರ್ತರು ಮತ್ತು ಸಹಾಯಕಿಯರನ್ನು ಸೇರಿಸಿ ಅಲ್ಲಿ ಕುತ್ಕೊಂಡು ಸರ್ಕಾರದ ಗಮನಕ್ಕೆ ತರಬೇಕು ಅಂತ. ಇವತ್ತು ಕೂಡ ನಮ್ಮದು ಮುಷ್ಕರನೇ ಇತ್ತು ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ. ಆದರೆ ತುಂಬ ವಯಸ್ಸಾಗಿರೋರು ಪಾಪ ಕೆಳಗಡೆ ಕೂತ್ಕೊಳ್ಳೋಕ್ಕಾಗಲ್ಲ, ಬಿಸಿಲು ಬೇರೆ, ಮೇಲೇನೂ ಸುಡುತ್ತೆ ಕೆಳಗಡೆನೂ ಸುಡುತ್ತೆ ಅನ್ನೋ ಕಾರಣಕ್ಕೆ ಮತ್ತೆ ನಾವು ಮೂರು ಜನ ಸಂಘಟನೆಯವರು ಸೇರಿ ತೀರ್ಮಾನ ಮಾಡಿ ಇವತ್ತೊಂದು ರಾಜ್ಯ ವ್ಯಾಪ್ತಿ ಒಂದು ಪತ್ರಿಕಾಗೋಷ್ಠಿ ಮಾಡಿ ಪತ್ರಿಕೆಯಲ್ಲಿ ನಾವು ನಮ್ಮ ಸಮಸ್ಯೆಯನ್ನು ಹೇಳಿ ಸರ್ಕಾರದ ಗಮನಕ್ಕೆ ತರಿಸೋಣ ಅಂತ ಹೇಳಿ ನಾವು ಇವತ್ತು ಪತ್ರಿಕಾಗೋಷ್ಠಿ ಮಾಡ್ತಾ ಇದ್ದೀವಿ. ತಾವು ದಯವಿಟ್ಟು ಇದನ್ನು ಹೆಚ್ಚಿನ ಪ್ರಚಾರವನ್ನು ಮಾಡಿ ಸರ್ಕಾರ ಗಮನಕ್ಕೆ ತರಬೇಕು ಅಂತ ನಾನು ನಮ್ಮೆಲ್ಲ ಕಾರ್ಯಕರ್ತರು ಮತ್ತು ರಾಜ್ಯ ರಾಜ್ಯದ ಎಲ್ಲ ನಿವೃತ್ತಿಯಾದ ಕಾರ್ಯಕರ್ತರು ಮತ್ತು ಸಹಾಯಕಿಯ ಪರವಾಗಿ ನಿಮ್ಮಲ್ಲಿ ಮನವಿ.